ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆ ಹಾಸನ. ನಮ್ಮಲ್ಲಿ 2025-26ನೇ ಶೈಕ್ಷಣಿಕ ವರ್ಷದ MCA ವಿಭಾಗಕ್ಕೆ ಪ್ರವೇಶಾತಿ ಪ್ರಾರಂಭವಾಗಿದೆ. ಅರ್ಹತಾ ಮಾನದಂಡ: ಕನಿಷ್ಠ 3 ವರ್ಷದ ಅವಧಿಯ ಮಾನ್ಯತೆ ಪಡೆದ ಪದವಿ ಹಾಗೂ 10+2 ಮಟ್ಟದಲ್ಲಿ ಅಥವಾ ಪದವಿ ಮಟ್ಟದಲ್ಲಿ ಗಣಿತ ವಿಷಯ ಹೊಂದಿರಬೇಕು. ಅರ್ಹತಾ ಪರೀಕ್ಷೆಯಲ್ಲಿ ಕನಿಷ್ಠ 50ರಷ್ಟು ಅಂಕಗಳು ಪಡೆದಿರಬೇಕು. ನಮ್ಮ ಕಾಲೇಜಿನಲ್ಲಿ ಅತಿ ನವೀನ ಪ್ರಯೋಗಾಲಯಗಳು ಮತ್ತು ಮೂಲಸೌಕರ್ಯಗಳಿದ್ದು, ಅನುಭವಿ ಅಧ್ಯಾಪಕರು, ಕೈಗಾರಿಕಾ ಸಹಕಾರ ಮತ್ತು ಉದ್ಯೋಗಾವಕಾಶ ಸಹಾಯ, ಉತ್ತಮ ಕ್ಯಾಂಪಸ್ ಸೌಲಭ್ಯಗಳಿವೆ. ದಾಖಲಾತಿಗಾಗಿ ಕರ್ನಾಟಕ PGCET ಅಥವಾ ಮ್ಯಾನೇಜ್ಮೆಂಟ್ ಕೋಟಾ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಾರ್ಗರೇಟ್ RE, 9448006138. ನಿಮ್ಮ ಭವಿಷ್ಯವನ್ನ ಕಂಪ್ಯೂಟಿಂಗ್ ಮತ್ತು ತಂತ್ರಜ್ಞಾನದಲ್ಲಿ ರೂಪಿಸಿಕೊಳ್ಳಿ. ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆ, ಸಾಲಗಾಮೆ ರಸ್ತೆ, ಹಾಸನ.